ಏಜೆಂಟ್ಗಳನ್ನು ನಂಬಿ ಉದ್ಯೋಗ ಅರಸಿ ವಿದೇಶಕ್ಕೆ ತೆರಳಿ ಅಲ್ಲಿ ಮೋಸ ಹೋಗಿ ವಾಪಸ್ ಭಾರತಕ್ಕೆ ಬಂದಂಥ ಸಾಕಷ್ಟು ಕತೆಗಳನ್ನು ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಆದರೆ ಇನ್ನೂ ಕೂಡ ಮೋಸ ಹೋಗುವವರ ಸಂಖ್ಯೆ ಕಡಿಮೆ ಆಗಿಲ್ಲ. ಇತ್ತೀಚೆಗೆ ಅಂತಹದ್ದೇ ಒಂದು ಉದಾಹರಣೆ ನಡೆಯಿತು. ಸೌದಿ ಅರೇಬಿಯಾಕ್ಕೆ ತೆರಳಿದಂತಹ ಯುವಕ ಅಲ್ಲಿ ಗೃಹ ಬಂಧನಕ್ಕೆ ಒಳಗಾಗಿದ್ದ. ಅನಿವಾಸಿ ಭಾರತೀಯ ಸಮಿತಿ ಅವರನ್ನು ರಕ್ಷಿಸಿ ವಾಪಸ್ ಭಾರತಕ್ಕೆ ಕಣ್ ಕರೆತುಕೊಂಡು ಕರೆದುಕೊಂಡು ಬಂದಿದೆ. ಸದ್ಯಕ್ಕೆ ನಮ್ಮ ಜೊತೆಗೆ ಆ ಯುವಕನ ತಾಯಿ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸೋಣ. ಮೇಡಮ್, ಮೊತ್ತ ಮೊದಲನೇದಾಗಿ ಸಾಕಷ್ಟು ಎಲ್ರಿಗೂ ಕೂಡ ಕಷ್ಟ ಇರುತ್ತೆ. ಈಗ ನಿಮ್ಮಲ್ಲಿ ನಿಮ್ಮ ಮಗನನ್ನು ವಿದೇಶಕ್ಕೆ ಕಳಿಸ್ಬೇಕು ಅನ್ನುವಂಥ ಆಸೆ ಯಾಕೆ ಬಂತು? ಮತ್ತು ವಿದೇಶಕ್ಕೆ ಕಳಿಸೋದಕ್ಕೆ ನಿಮ್ಮ ಸಂಪೂರ್ಣವಾದಂಥ ಒಪ್ಪಿಗೆ ಇತ್ತಾ? ಯಾರಾದರೂ ಬಂದು ನಿಮ್ಮನ್ನು ಅಪ್ರೋಚ್ ಮಾಡಿದ್ರಾ? ಯಾಕೆ ವಿದೇಶಕ್ಕೆ ಕರೆದುಕೊಂಡು ಮಗನನ್ನು ಕಳಿಸ್ಬೇಕು ಅಂತ ಅನ್ನಿಸ್ತು ನಿಮಗೆ?
ನನಗೆ ಏನಕ್ಕೆ ವಿದೇಶಕ್ಕೆ ನನ್ನ ಮಗನಿಗೆ ಕಳಿಸ್ಬೇಕು ಅಂದರೆ, ಕೆಲವು ಮೆಂಬರ್ಸ್ ಹೇಳ್ತಾಯಿದ್ರು, ನಾನು ಕೇಳ್ತಾ ಇದ್ದೆ, ದುಬೈಗೆ ಹೋಗಿದ್ರೆ ಒಳ್ಳೆ ಸಂಪಾದನೆ ಮಾಡ್ಬೋದು. ಈಗ ಯಾಕೆಂದರೆ ನಾನು ಪೂರ್ ಫ್ಯಾಮ್ಲಿಯಿಂದ ನಾನು ಬಿಲಾಂಗ್ ಮಾಡ್ತಾಯಿದ್ದೀನಿ. ಸೊ ನಾನು ಅದಕ್ಕೋಸ್ಕರ ಈಗ ನಮ್ಮ ಮಗ ದೊಡ್ಡವನು, ಚಿಕ್ಕ ಮಗ ಈಗ ಎಜುಕೇಷನ್ ಮಾಡ್ತಾಯಿದ್ದಾನೆ, ಬಿ ಎ ಫೈನಲ್ ಇಯರ್, ಮಗಳು ಮದುವೆ ಮಾಡಬೇಕು. ಈಗ ನಾನು ಎಷ್ಟಂತ ಇಲ್ಲಿ ಸ್ಟ್ರಗಲ್ ಮಾಡಬೇಕು? ಅವ್ರು ಫೋ ಫೈವ್ ಹಂಡ್ರೆಡ್ ಸಮಥಿಂಗ್ ತರ್ತಾಯಿದ್ರು. ಸೊ ಈಗ ಫ್ಯೂಚರ್ ನಮಗೆ ಏನೋ ಕಾಣಿಲ್ಲ. ಈಗ ಏನು ಅಂದರೆ ಅಲ್ಲಿ ಹೋಗಿದ್ರೆ ಒಳ್ಳೆಯ ಸಂಪಾದನೆ ಮಾಡ್ತಾರೆ. ಈಗ ನಮಗೆ ಸಾಲ ಅಂದ್ರೇ ಫಸ್ಟ್ ಆಫ್ ಆಲ್ ಭಯ, ಯಾಕೆಂದರೆ ನಾವು ತೊಗೊಳ್ತೀವಿ, ಬಟ್ ರಿಟರ್ನ್ ಮಾಡಬೇಕಂದ್ರೆ ಕಷ್ಟ ಅಲ್ವಾ? ಸೊ ಅದಕ್ಕೋಸ್ಕರ ಈಗ ನನಗೆ ಅಪ್ರೋಚ್ ಮಾಡಿದ್ದು ಏನು ಅಂದರೆ, ಈಗ ನೀವು ಎಷ್ಟು ಸ್ಟ್ರಗಲ್ ಮಾಡ್ತಾಯಿದ್ದೀರಲ್ಲ, ಒಂದು ಟೂ ಇಯರ್ಸ್ ನಿಮ್ಮ ಮಗನಿಗೆ ಕಳಿಸ್ಬಿಟ್ಟಿದ್ರೆ ಒಳ್ಳೆ ಇದು, ನೀವು ಆರಾಮಾಗಿ ಯಾರೋ ಜೊತೆ ಹತ್ತಿರ ಸಾಲ ತೊಗೋಬಾರ್ದು, ತೊಗೊಳಕ್ಕಾಗೋದಿಲ್ಲ, ನೀವು ಆರಾಮಾಗಿ ಮದುವೆ ಮಾಡ್ಬೋದು ಅಲ್ವಾ ಅಂತ ಈ ಥರ ನನಗೆ ಅಪ್ರೋಚ್ ಮಾಡಿದರು. ಸೊ ಅದಕ್ಕೆ ನಾನು ಯೋಚನೆ ಮಾಡಿದೆ, ಹಾಂ ಈ ಮಾತು ಕರೆಕ್ಟ್ ಇದೆಯಲ್ಲ ಅಂತ. ಆಮೇಲೆ ಏನಾಯಿತು ಅಂದರೆ, ನಮ್ಮ ಕಸಿನ್ಸ್ ಅವರೇ ಅಂದರು, ಒಂದು ಏಜೆಂಟ್ ಇದ್ದಾರೆ ಎಮ್ ಶಿವಾಜಿನಗರದಲ್ಲಿ, ಅವ್ರದ್ದು ಆಫೀಸ್ ಇರೋದು ಜಾನ್ಸನ್ ಮಾರ್ಕೆಟಲ್ಲಿ ಥರ್ಡ್ ಫ್ಲೋರಲ್ಲಿ ಅವರು ಆಫೀಸ್ ಇದೆ. ಆ ಏಜೆಂಟ್ ಹೆಸರು ಮೊಹಮ್ಮದ್ ಪೀರ್ ಅಂತ. ಅವರು ನನಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಸಿದ್ರು. ಅವ್ರು ಏನಂದರು ಅಂದರೆ, ಹೌದು ನಾನು ಥರ್ಟಿ ನೈನ್ ಇಯರ್ಸಿಂದ ನಾನು ಎಲ್ಲರಿಗೂ ಕಳಿಸ್ತಾ ಇದ್ದೀನಿ, ಒಳ್ಳೆ ಒಳ್ಳೆ ಹ್ಯಾಂಡ್ಸ್ ಪೋಸ್ಟಾಗಿ ಎಲ್ಲಿಂದ ಎಲ್ಲೋ ಹೋಗ್ಬಿಟ್ಟು ಎಲ್ಲೋ ಚೆನ್ನಾಗಿ ಆಗಿದ್ದಾರೆ. ಸೊ ಅದಕ್ಕೆ ನಿಮ್ಮ ಮಗನೂ ಒಳ್ಳೆ ಇದಿದೆ, ನೋಡಿ ಯೋಚನೆ ಮಾಡಿಬಿಟ್ಟು ಹ್ಞೂ ಅಂದರೆ ಏನಿರೋದು ನೆಕ್ಸ್ಟ್ ಪ್ರೊಸೀಜರ್ ಮಾಡೋಣ ಅಂತಂದರು.
ಈಗ ನೀವು ಅಥರೈಸ್ಡ್ ಅನ್ಅಥರೈಸ್ಡ್ ಅಂತ ಹೇಳಿ ನಿಮ್ಗೆ ಗೊತ್ತಿರಲಿಲ್ಲ. ಅವ್ರು ಅಧಿಕೃತವಾಗಿದ್ದಾರೋ ಅಥವಾ ಅನಧಿಕೃತವಾಗಿದ್ದಾರೋ ಅಂತ ಗೊತ್ತಿರಲಿಲ್ಲ ನಿಮಗೆ.
ಇಲ್ಲ ಅಂತ ಗೊತ್ತಿಲ್ಲ.
ಯಾವಾಗ ಗೊತ್ತಾಯ್ತು ಅವ್ರು ಅನಧಿಕೃತ, ಅವ್ರು ಫೇಕು ಅನ್ನೋದು ಯಾವಾಗ ಗೊತ್ತಾಯ್ತು ನಿಮಗೆ?
ಯಾವಾಗ ಅಂದರೆ ಈಗ ನಾನು ಇದಕ್ಕೆ ಹೋಗಿದ್ದೆ, ಅಶೋಕ್ ನಗರ ಪೊಲೀಸ್ ಠಾಣೆ ಇದೆಯಲ್ಲ, ಅಲ್ಲಿ ಹೋಗಿದ ಮೇಲೆ ಗೊತ್ತಾಯಿತು ಅವ್ರ ಹತ್ರ ಲೈಸೆನ್ಸೇ ಇಲ್ಲ ಅಂತ. ಅಲ್ಲಿ ಗೊತ್ತಾಗಿರೋದು ಅವ್ರ ಹತ್ರ ವಿತೌಟ್ ಲೈಸೆನ್ಸ್ ಅವರು ಎಲ್ಲ ಮೆಂಬರ್ಸ್ಗೆ ಈ ಥರ ಕಳಿಸ್ತಾ ಇದ್ದಾರೆ. ಎಷ್ಟೋ ಮೆಂಬರ್ಸ್ಗೆ ಈ ಥರ ಆಗಿದೆ. ಬಟ್ ಅವ್ರಿಗೆ ಅವರು ಇವು ಒಂದು ಸ್ವಲ್ಪ ಏನಾದರೂ ಕೊಟ್ಬಿಡೋದು, ಅವ್ರಿಗೆ ಸಮಾಧಾನ ಮಾಡೋದು, ಏನಾದರೂ ಒಂದು ಹೇಳೋದು, ಈ ಥರ ಅವ್ರು ನನಗೂ ಟ್ರೈ ಮಾಡಿದರು. ಏನಾದರೂ ಒಂದು ತೊಗೊಬಿಟ್ಟು ನಾನು ನಾನು ಅಂದೆ, ನನಗೆ ಅಮೌಂಟ್ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಮಗ ನನಗೆ ಇಂಪಾರ್ಟೆಂಟ್. ಯಾಕೆಂದರೆ ನನಗೆ ಫಸ್ಟ್ ಆಫ್ ಆಲ್ ಹಸ್ಬೆಂಡ್ ಇಲ್ಲ, ಹಸ್ಬೆಂಡ್ ಇಲ್ಲ ಅಂದಮೇಲೆ ಚಿಕ್ಕ ಮಗ ಅವನು ಓದ್ತಾ ಇದ್ದಾನೆ. ಯಾಕೆಂದರೆ ಆ ಮಗನ ದೊಡ್ಡ ಮಗನ ಮೇಲೆ ತಾನೇ ನಾನು ಡಿಪೆಂಡ್ ಆಗಿರೋದು. ಸೊ ಅದಕ್ಕೆ ನನಗೆ ಆ ಮಗ ಬೇಕಾಗಿತ್ತು. ತಾಯಿಗೆ ಏನು ಬೇಕಾಗುತ್ತೆ? ಆಸೆ ನಮಗೆ ಆಸ್ತಿ ಇಂಪಾರ್ಟೆಂಟ್ ಅಲ್ಲ, ತಾಯಿಗೆ ಒಂದು ಮಗ ಸಾಕು ಬೇಕಾಗಿರೋದು. ಸೊ ಅದಕ್ಕೆ ನಾನು ಹೇಳಿದೆ, ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ, ನನಗೆ ಬೇಡ, ನನ್ನ ಮಗನಿಗೆ ನನ್ನ ಕರ್ಸ್ಬಿಟ್ಕೊಡಿ ಅಂತ ಹೇಳಿ ಅವ್ರಿಗೆ ತುಂಬ ರಿಕ್ವೆಸ್ಟ್ ಮಾಡಿದೆ. ಎಲ್ಲ ಥರ ಹೇಳಿದೆ, ನಾನು ಕೊಟ್ಟಿರೋದು ಅಮೌಂಟೂ ಸಹ ನನಗೆ ಬೇಕಾಗಿಲ್ಲ, ನನಗೆ ಬೇಡ, ನನಗೆ ಕೊ ನನ್ನ ಮಗ ಮಾತ್ರ ನನಗೆ ತಂದು ಕೊಟ್ಬಿಡಿ ನೀವು. ನನ್ನ ಮಗ ಅಲ್ಲಿ ಊಟ ಇಲ್ಲದಕ್ಕೆ ತುಂಬ ಇದು ಮಾಡ್ಕೊಳ್ತಾ ಇದ್ದಾನೆ. ನಾನು ತುಂಬ ರಿಕ್ವೆಸ್ಟ್ ಮಾಡಿದೆ, ಬೇಕಾದರೆ ಇನ್ನೂ ನನ್ನ ಅಮೌಂಟ್ ಬೇಕಾದರೆ ನಾನು ಇನ್ನೊಂದು ಲೋನ್ ತೊಗೊಂಡು ಕೊಡ್ತೀನಿ ಅಂತ. ಏನಾಗಿದೆ ಅಂದರೆ ನನ್ನ ಹತ್ರ ಫಸ್ಟ್ ಆಫ್ ಆಲ್ ನಾನು ಸಾಲ ಮಾಡಿರಲಿಲ್ಲ. ನಮ್ಮ ಮಗನಿಗೆ ಕಳ್ಸೋಕ್ಕೆ ನನ್ನ ಆಸೆಯಿಂದ ಇವ್ರು ಹೇಳಿದ ಮೇಲೆ ಏನು ಮಾಡಿದೆ, ಒನ್ ಲ್ಯಾಕ್ ಟ್ವೆಂಟಿ ಸೆವೆನ್ ತೌಸಂಡಿಂದು ಒಂದು ಲೋನ್ ತೊಗೊಂಡೆ. ಅದರಲ್ಲಿ ಬಂದಿರೋದೇ ಒಂದು ಲಕ್ಷ ರೂಪಾಯಿ ನನಗೆ. ಸೊ ಮೆಡಿಕಲ್ ಚೆಕಪ್ಗೆ, ಅವ್ರಿಗೆ ಟಿಕೆಟ್ಗೆ, ಇದಕ್ಕೆ ಅದಕ್ಕೆ ಅಂತ ಎಕ್ಸ್ಟ್ರಾ ಎಕ್ಸ್ಟ್ರಾ ಅವ್ರ ಖರ್ಚು. ಆಮೇಲೆ ಹೇಳ್ತಾನೆ ಇದ್ದರು. ತಿರ್ಗಾ ಇನ್ನೊಂದು ಲೋನ್ ತೊಗೊಂಡೆ ನಾನು. ಆ ಲೋನ್ ಒಂದು ಬಂದು ಬಜಾಜ್ ಫೈನಾನ್ಸಲ್ಲಿ ತೊಗೊಂಡೆ, ಇನ್ನೊಂದು I D F C ಬ್ಯಾಂಕಲ್ಲಿ ಒಂದು ಲೋನ್ ತೊಗೊಂಡೆ. ಈಗ ನಾನು ತೊಗೋಬಿಟ್ಟೆ. ಏನಕ್ಕೆ ತೊಗೊಂಡೆ ಲೋನ್ ಅಂದರೆ, ಇವರು ನನಗೆ ಭರವಸೆ ಕೊಟ್ಟರು. ಏನು ಭರವಸೆ ಕೊಟ್ಟರು? ತೌಸಂಡ್ ಫೋರ್ ಹಂಡ್ರೆಡ್ಗೆ ನಾವು ಏರ್ಪೋರ್ಟಲ್ಲಿ ಕೆಲಸ ಇದೆ, ಹೊಸ ಏರ್ಪೋರ್ಟ್ ಜಿದ್ದಾದಲ್ಲಿ ಓಪನ್ ಆಗಿದೆ, ಇದು ರಿಯಾತಲ್ಲಿ ಓಪನ್ ಆಗಿದೆ, ತುಂಬ ದೊಡ್ಡದಿದೆ, ಅಲ್ಲಿ ಕೆಲಸ ಇದೆ, ನಿಮ್ಮ ಮಗ ಹೋಗ್ಬಿಟ್ಟು ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ಕಾಲಿಟ್ಟ ತಕ್ಷಣ ರಿಯಾತಲ್ಲಿ ನಿಮಗೆ ಸ್ಯಾಲ್ರಿ ಬರುತ್ತೆ ಅಂತ ಅಂದರು.
ಹ್ಞೂ ಹ್ಞೂ ಎಷ್ಟು ಕೊಡ್ತೀನಿ ಅಂತ ಅಂದರು?
ತೌಸಂಡ್ ಫೋರ್ ಹಂಡ್ರೆಡ್ ರಿಹಾಲ್, ಹಾಂ ರಿಹಾಲ್ ಇಂಡಿಯನ್ ಕರೆನ್ಸಿಯಲ್ಲಿ ಅಲ್ಲಿ ಒನ್ ರಿಹಾಲ್ಗೆ twenty six rupees, twenty two twenty two rupees, ಹಾಂ ಥರ್ಟಿ ತೌಸಂಡ್.
ರಿಹಾಲ್ ಇಲ್ಲಿ ಇಂಡಿಯನ್ ಕರೆನ್ಸಿಯಲ್ಲಿ ಹ್ಞೂ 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 ತರ್ಟಿ ಟು
ಹಾಂ, ಈಗ ಇಲ್ಲಿ ಫಿಫ್ಟೀನ್ ತೌಸಂಡ್ ಸಂಪಾದನೆ ಮಾಡ್ತಾಯಿದ್ರು. ಸೊ ಅದಕ್ಕೆ ನಾನು ಥರ್ಟಿ ಅಂದರೆ ಈಗ ಯಾರಿದ್ರೂ ಒಂದು ಸ್ವಲ್ಪ ಆಸೆ ತಾನೇ ಆಗೋದು.
ತೌಸಂಡ್
ಸೊ ಆ ಥರ ನಾನು ಥಿಂಕ್ ಮಾಡಿಬಿಟ್ಟು ನಮ್ಮ ಮಗನಿಗೆ ನಾನು ದುಬೈಗೆ ಕಳಿಸಿದ್ದು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಅವ್ರು ಕೇಳಿದ ಹೋಗೋಕ್ಕೆ ಮುಂಚೆ ಒನ್ ಮಂತ್ ಬಾಂಬೆಯಲ್ಲಿ ಸ್ಟ್ರಗಲ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ನಾನು ಸೆಕೆಂಡ್ ಏನು ಲೋನ್ ತೊಗೊಂಡಿದ್ದೀನಿ, ಆ ಲೋನ್ ಅಮೌಂಟು ಸ್ವಲ್ಪ ಸ್ವಲ್ಪ ಅಂದ್ಬಿಟ್ಟು ಫಿಫ್ಟಿ ತೌಸಂಡ್ ಸಮಥಿಂಗ್ ಅವ್ರಿಗೆ ಊಟಕ್ಕೆ, ರೂಮ್ ಬಾಡಿಗೆಗೆ. ಏಕೆಂದರೆ ಹೋಗ್ಬಿಟ್ಟು ನಮಗೆ ಕರೆದು ಬಿಟ್ಟಿದ್ದೀರಲ್ಲ, ನಮಗೆ ಯಾವಾಗ ಕಳ್ಸೋದು? ಈಗ ನಾವು ಇ ಎಮ್ ಐ ನಮಗೆ ಟೆನ್ಷನ್ ಇರುತ್ತೆ ಅಲ್ವಾ. ಸೊ
ಈಗ ಈಗ ನಿಮಗೆ ನಿಮ್ಮ ಮಗ ಸ್ಟ್ರಗಲಲ್ಲಿದ್ದಾರೆ, ಅಲ್ಲಿ ಬಂದ್ಸಿಟ್ಟಿದ್ದಾರೆ, ಊಟ ಕೊಡ್ತಿಲ್ಲ, ಈ ವಿಷಯ ಎಲ್ಲ ನಿಮಗೆ ಹೇಗೆ ಗೊತ್ತಾಯಿತು? ಫೋನಲ್ಲಿ ಮಾತನಾಡಿದ್ರಾ ಅಥವಾ ಯಾರಾದರೂ ಬೇರೆಯವ್ರ ಥ್ರೂ ನಿಮ್ಗೆ ಗೊತ್ತಾಯ್ತಾ ಈ ವಿಷಯ?
ಈ ನಮ್ಮ ಮಗ ಹತ್ರ ಫೋನೇ ಇಲ್ಲ, ಬೇರೆಯವ್ರ ಫೋನ್ ನಂಬರ್ ತೊಗೊಂಡು ನಮ್ಮ ಮಗ ಮಾತಾಡ್ತಾಯಿದ್ರು.
ನಿಮ್ಮ ಹತ್ರ.
ಹಾಂ, ನಮ್ಮ ಮಗನೇ ನಮಗೆ ಹೇಳ್ತಾಯಿದ್ರು, ದಿದಿ ನನಗೆ ನಮಗೆ ಅಕ್ಕ ಅಂತ ಕೂಗೋದಲ್ವ, ಸೊ ನನಗೆ ತುಂಬ ಹೊಟ್ಟೆಗೆ ಹಸಿವು ಆಗ್ತಾಯಿದೆ, ನನಗೆ ಆಗ್ತಾಯಿಲ್ಲ, ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ಅವ್ನು ಒಂದು ಟೈಮ್ ಊಟ ಬಿಡಲ್ಲ ಅಂತ ನನ್ನ ಪಾಪುಗೆ ನನ್ನ ಮಕ್ಕಳಿಗೆ ಸಾಕ್ಬಿಟ್ಟು ಅಷ್ಟು ದೂರ ಹೋಗ್ಬಿಟ್ಟು ಊಟ ಇಲ್ಲ ಅಂದರೆ ಏನು ನಾನು ಕಳ್ಸಿರೋದು ಏನಕ್ಕೆ? ನನ್ನ ನನ್ನ ಮಗನಿಗೆ ನಾನು ಸಾಯಿಸೋಕ್ಕೆ ಇಷ್ಟು ನಾನು ಸಾಲ ಮಾಡಿಬಿಟ್ಟು ಕಳಿಸ್ಲಿಲ್ವಲ್ಲ. ನಾನು ಒಳ್ಳೇದು ಆಗತ್ತೆ, ನಮ್ಮ ಜೀವನ ಒಳ್ಳೇದಾಗತ್ತೆ, ಮುಂಚೆ ಫ್ಯೂಚರ್ ಚೆನ್ನಾಗಾಗತ್ತೆ ಅಂತ ನಾನು ಯೋಚನೆ ಮಾಡಿಬಿಟ್ಟು ಕಳಿಸಿದ್ದು. ಈ ಥರ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್, ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ ಜಾಸ್ತಿನೇ ಆಗ್ತಾಯಿತ್ತು. ಆಮೇಲೆ ನಾನು ಹೇಳಿದೆ, ಬೇಡ ನನ್ನ ಮಗನಿಗೆ ತರಿಸ್ಕೊಡಿ ಅಂದ್ರೂ ಏನೂ ರೆಸ್ಪಾನ್ಸ್ ಇಲ್ಲ. ವೆ ಅಮೌಂಟ್ ತೊಗೊಳ್ಳೋವರೆಗೂ ಒಂಥರ ಇದ್ದರು, ಯಾರೋ ಮೊಹಮ್ಮದ್ ಪೀರ್ ಇದ್ದಾರಲ್ಲ ಒಂಥರ ಇದ್ದರು. ಅಮೌಂಟ್ ಕೈಗೆ ಸಿಕ್ಕ ತಕ್ಷಣವೇ ಚೇಂಜೇ ಆಗಿಬಿಟ್ರು ಅವರು. ನೀವೇನು ಹೆಣ್ಮಗುಗೆ ಸಾಕಿರೋದು, ಗಂಡು ಮಗ ಅಲ್ವಾ, ಸ್ಟಾಮ್ನ ಇರಬೇಕು ಹೀಗೆ ಹಾಗೆ ಅಂತ. ಇವ್ರಿಗೆ ಟಾರ್ಚರ್ ಒಡ್ದು ಒಡ್ದು ಟಾರ್ಚರ್ ಕೊಟ್ಟಿಲ್ಲ, ನಮ್ಮ ಮಗನಿಗೆ ಒಡೆದ್ಬಿಟ್ಟು ಟಾರ್ಚರ್ ಕೊಟ್ಟಿಲ್ಲ, ಊಟ ಈ ಊಟ ಇಲ್ಲದಕ್ಕೆ ಟಾರ್ಚರ್ ಆಗಿರೋದು ಅವ್ರಿಗೆ.
ಹ್ಞೂ ಹ್ಞೂ ಮೆಂಟಲ್ ಟಾರ್ಚರ್. ಹ್ಞೂ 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 ಈಗ ನಿಮ್ಮ ಥರನೇ ಸಾಕಷ್ಟು ಜನ ತಾಯಂದ್ರಿಗೆ ಕಷ್ಟ ಇರುತ್ತೆ. ಸಾಕಷ್ಟು ಜನ ತಾಯಂದರು ಕೂಡ ಈ ಥರದೊಂದು ವಿದೇಶ ಕಳಿಸ್ಬೇಕು ನಮ್ಮ ಮಕ್ಕಳನ್ನ ಅಂತ ಹೇಳಿ ಕನಸು ಕಂಡ್ಕೊಂಡಿರ್ತಾರೆ. ಅವರಿಗೆಲ್ಲ ನೀವು ಏನು ಹೇಳ್ತೀರಾ ಈಗ ಈ ಸಂದರ್ಭದಲ್ಲಿ?
ಈ ಸಂದರ್ಭದಲ್ಲಿ ಏನು ಹೇಳ್ತೀನಿ ಅಂದರೆ, ಈ ಥರ ಫೇಕ್ ಏಜೆಂಟ್ಸ್ ಥ್ರೂ ನಾವು ಹೋಗ್ಬಾರ್ದು. ಯಾಕೆಂದರೆ ಈಗ ನನಗೆ ಚೆನ್ನ ಒಳ್ಳೆಯ ಅನುಭವ ಸಿಕ್ತು ನನ್ನ ಲೈಫಲ್ಲಿ. ಈಗ ನಾವು ಯಾರಾದರೂ ಈ ಥರ ಕಳಿಸ್ತೀವಿ ಅಂದ್ರೂ ನಾನು ಇದೇ ಮಾತು ಹೇಳೋಕೆ ಅವ್ರಿಗೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಈಗ ನಮ್ಮ ಈ ನಾವು ನಂಬ್ತೀವಿ, ಯಾಕೆ ಮಾತೇ ನಮಗೆ ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ. ನಾವೇನಂತೀವಿ, ನಾವು ಹಿರಿಯರಿಂದ ನಾವು ಕೇಳ್ಬಿಟ್ಟು ಬಂದಿರೋದು, ಯಾರು ಏನು ಹೇಳ್ತಾರೆ ಅದಕ್ಕೆ ನಂಬಬೇಕು ಅಂತ. ನಾವು ನಂಬಿಟ್ಟು ಮೋಸ ಆಗಿರೋದಿದು. ಯಾರು ನಾನು ಏಜೆಂಟ್ಗೆ ನಂಬಿಟ್ಟು ಇದು ಮೋಸ ಆಗಿರೋದು. ಈಗ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರ ಇದ್ದರೆ ಯಾವ ಏಜೆನ್ಸಿ ಯಾವ ಏಜೆಂಟ್ ಪ್ರಕಾರನೂ ಮಕ್ಕಳಿಗೆ ಕಳಿಸ್ಬಾರ್ದು. ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಮಾಡಬೇಕು, ಆಮೇಲೆ ಔಟ್ಸೈಡ್ ಹೋಗಬೇಕು. ಹೋಗ್ಬೇಕಂತ ಇಷ್ಟ ಇದ್ದು ಅವ್ರು ಹೋಗಲೇಬೇಕು, ನಾನು ಅಲ್ಲಿ ಸಂಪಾದನೆ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿ ಇದ್ದರೆ ಇಷ್ಟೇ ಸಹ ಮಾಡೋಕ್ಕೆ ಒಳ್ಳೆ ಕೆಲಸ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಈ ಥರ ಹೋಗಿದ್ರೆ ನಾನು ನಿಜವಾಗ್ಲೂ ಹೇಳಬೇಕಂದ್ರೆ ಈಗ ಇವರು ಇಲ್ಲಿ ಎನ್ ಎನ್ ಆರ್ ಐ ಫಾರ್ಮ್ಗೆ ನಾವು ಬಂದಿದ್ದೀವಲ್ವ, ಇಲ್ಲಿಂದ ಮೇಡಮ್ ಆರತಿ ಕೃಷ್ಣ ಮೇಡಮ್ ನನಗೆ ತುಂಬ ಸಪೋರ್ಟ್ ಮಾಡಿದರು. ನಾನು ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿ ಫೆಬ್ರವರಿ ಮಂತಲ್ಲಿ ಕಂಪ್ಲೇಂಟ್ ಮಾಡಿರೋದು, ಇಲ್ಲಿವರೆಗೂ ಏನೋ ರೆಸ್ಪಾನ್ಸೇ ಅವ್ರು ಮಾಡಿಲ್ಲ, ಇಲ್ಲಿವರೆಗೂ ಏನಾಗಲಿಲ್ಲ. ಇಲ್ಲಿ ಬಂದಿರೋದು ಒಂದು ವಾರದಲ್ಲಿ ನನ್ನ ಮಗನಿಗೆ ಕರ್ಕೊಂಡು ತರಿಸ್ಬಿಟ್ಟು ಅವ್ರು ಕೊಟ್ಟರಲ್ಲ, ಅದು ನಿಜವಾಗ್ಲೂ ಹೇಳಬೇಕಂದ್ರೆ ಆರತಿ ಕೃಷ್ಣ ಮೇಡಮ್ ಮತ್ತು ನಮ್ಮ ಸೈಫುಲ್ಲಾ ಭಯ್ಯ, ಆಮೇಲೆ ಶಕೀಲ್ ಭಯ್ಯ, ಆಮೇಲೆ ಜಿದ್ದಾ ಅವರು ಈ ಟೀಮ್ ಇದ್ದಾರಲ್ಲ, ಅವ್ರು ಪ್ರತಿಯೊಬ್ಬರು ಮೆಂಬರ್ಸ್ ನನ್ನ ಮಗನಿಗೆ ಇಲ್ಲಿ ಕರ್ದು ಕೊಟ್ರಲ್ಲ, ಅವ್ರಿಗೆ ನಾನು ಮನಸ್ಪೂರ್ವವಾಗಿ ಧನ್ಯವಾದ ಹೇಳ್ತೀನಿ.
ಮೇಡಮ್, ಈಗ ಕೊನೆಯದಾಗಿ ನಿಮ್ಮ ಈ ಒಂದು ಹೋರಾಟ ಏನಿದೆ, ಈಗ ಅವರ ವಿರುದ್ಧ ಕಂಪ್ಲೇಂಟನ್ನು ಫೈಲ್ ಮಾಡಿದ್ದೀರಾ ಏಜೆಂಟ್ಗಳ ವಿರುದ್ಧ. ಈಗಾಗಲೇ ನೀವು ಹೇಳಿದ ಹಾಗೆ, ಅವ್ರು ಹೇಳಿದ ಹಾಗೆ ನಿಮಗೆ ಮೂವತ್ತೊಂಬತ್ತು ವರ್ಷಗಳವರೆಗೂ ಕೂಡ ಅವ್ರು ಸರ್ವಿಸ್ನಲ್ಲಿದ್ದಾರೆ, ಇನ್ನೂ ಕೂಡ ಈಗಲೂ ಕಳಿಸ್ತಾನೆ ಇದ್ದಾರೆ ವಿದೇಶಕ್ಕೆ.
ಹೌದು, ಹಾಂ ಹಾಂ ಕಳಿಸ್ತಾ ಇದ್ದಾರೆ, ಪ್ರತಿದಿನ ಇನ್ಸ್ಪೆಕ್ಟರ್ಸ್ ಆಗ್ತಾ ಇದ್ದಾರೆ.
ಅಂಥ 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 ಏಜೆಂಟ್ ಮೇಡಮ್, ಅಂಥ ಏಜೆಂಟ್ ವಿರುದ್ಧ ನೀವೀಗ ಕೊನೆಯವರೆಗೂ ಕೂಡ ಕಾನೂನು ಹೋರಾಟವನ್ನು ನಡೆಸ್ತೀರಾ? ಅದಕ್ಕೆ ನೀವು ಶಕ್ತವಾಗಿದ್ದೀರಾ ಅಥವಾ ಹೇಗೆ ಅಂತ?
ಇಲ್ಲ, ಅಂಥವ್ರಿಗೆ ನಿಜವಾಗ್ಲೂ ಹೇಳಬೇಕಂದ್ರೆ ಫಸ್ಟ್ ಆಫ್ ಆಲ್ ಅವ್ರ ಕಂಪ್ನಿ ಕ್ಲೋಸ್ ಮಾಡಬೇಕು. ಈ ಥರ ಮೋಸ ಮಾಡೋಕ್ಕೆ ಹೋಗಬಾರ್ದು.
ಅಲ್ಲ, ನೀವು ಗಟ್ಟಿಯಾಗಿ ನಿಂತ್ಕೋತೀರಾ ಅಂತ ಈ ಕಂಪ್ಲೇಂಟ್ ಈ ಕಂಪ್ಲೇಂಟನ್ನು ಇಟ್ಕೊಂಡು ಗಟ್ಟಿಯಾಗಿ ನಿಂತ್ಕೋತೀರಾ ಕೊನೆವರೆಗೂ, ಅವ್ರಿಗೆ ಶಿಕ್ಷೆ ಆಗುವವರೆಗೂ ನಿಂತ್ಕೋತೀರಾ ಅಂತ?
ಹಾಂ, ಆಯಿತು ಸರ್, ಯಾಕೆಂದರೆ ಈಗ ನನ್ನ ನನ್ನ ಕಷ್ಟ ಬಿದ್ದಿದ್ದೀನಿ, ಆ ಥರ ಬೇರೆ ತಾಯಿ ಕಷ್ಟ ಬೀಳಬಾರ್ದು, ಇದೇ ನನ್ನ ಮಾತು. ಈ
ಅಲ್ಲಮ್ಮ, ಈಗ ಏನಾಗುತ್ತೆ ಅಂತಂದರೆ ತುಂಬ ಸಲ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆದ ತಕ್ಷಣ ನಮ್ಮದು ಸಾಲ್ವ್ ಆಯ್ತಲ್ವಾ ಅಂತ ನಾವು ಸೈಡಿಗೆ ಹೋಗ್ಬಿಡ್ತೀವಿ.
ಹಾಂ,
ಆದರೆ ಇನ್ನೊಬ್ಬರಿಗೂ ಈ ಥರ ಆಗಬಾರ್ದು, ಇದಕ್ಕೊಂದು ತಾತ್ವಿಕ ಎಂಡ್ ಬೇಕು ಅಂತ ಹೇಳಿ
ಆ ಟೈಮಲ್ಲಿ ನಾನು ಖಂಡಿತವಾಗಿ ಬಂದು ಇಲ್ಲ ಇಲ್ಲ ಆ ಟೈಮಲ್ಲಿ ಆ ಥರ ಯಾರಿಗಾದರೂ ನನ್ನ ಕೈಯಿಂದ ಸಹಾಯ ಮಾಡೋದು ಇದ್ದರೆ ನಾನು ಖಂಡಿತವಾಗಿ ರಾತ್ರಿ ಎಷ್ಟೊತ್ತಾದ್ರೂ ಇರಲಿ ನನಗೆ ಹೇಳಿ, ನಾನು ಖಂಡಿತವಾಗಿ ಬಂದುಬಿಟ್ಟು ಅವ್ರಿಗೆ ಏನು ನನ್ನ ಕೈಯಿಂದ ಆಗುತ್ತೆ ನಾನು ಸಹಾಯ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಂ, ಕೊನೆ ಹಾಂ ಹಾಂ.
ಕೊನೆಯವರೆಗೂ ಕೂಡ ಇವ್ರಿಗೆ ಶಿಕ್ಷೆ. ಓಕೆ ಓಕೆ ಸದ್ಯಕ್ಕೆ ನೋವನ್ನು ಉಂಡಂತಹ ಅಶ್ಫಾಕ್ ಅವರ ತಾಯಿ ಹೇಳ್ತಿರುವಂಥದ್ದು, ನಾವು ಕೊನೆವರೆಗೂ ಕೂಡ ಈ ಕೇಸನ್ನು ನಿಲ್ತೀವಿ, ಇದರ ಏಜೆಂಟ್ ಏನಿದ್ದಾರೋ ಅವರಿಗೆ ಶಿಕ್ಷೆ ಆಗುವವರೆಗೂ ಕೂಡ ನಾವು ಇದರ ಬೆನ್ನು ಬಿಡೋದಿಲ್ಲ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಅವರ ಧೈರ್ಯಕ್ಕೆ ಒಂದು ಸಲಾಂ. ಜೊತೆಗೆ ಸದ್ಯಕ್ಕೆ ಇದು ಇನ್ನೊಂದಿಷ್ಟು ಜನರಿಗೆ, ಇನ್ನೊಂದಿಷ್ಟು ತಾಯಂದರಿಗೆ ಎಚ್ಚರಿಕೆ, ನಿಮ್ಮ ಮಕ್ಕಳನ್ನು ವಿದೇಶಕ್ಕೆ ಕಳಿಸುವ ಮುಂಚೆ ಆ ಏಜೆಂಟ್ಗಳ ಬಗ್ಗೆ ಸರಿಯಾಗಿ ಒಂದು ಅಧ್ಯಯನವನ್ನು ಮಾಡಿ, ಆ ಏಜೆಂಟ್ ನಿಜವೋ ಫೇಕೋ ಅನ್ನೋದನ್ನು ತಿಳ್ಕೊಳ್ಳಿ, ಆ ನಂತರದಿಂದ ಎಚ್ಚರಿಕೆಯಿಂದ ವಿದೇಶಕ್ಕೆ ಹೋಗಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Bengaluru.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.